ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಗ್ರಾಮದ ಗಂಗರಸರ ರಾಜಧಾನಿ ಆಳ್ವಿಕೆ ಬಗ್ಗೆ ಒಂದು ಇತಿಹಾಸ ಕಲೆ ಹಾಕೋಣ ಅಂತ ಬಂದು ನಿಮ್ಮ ಗ್ರಾಮದಲ್ಲಿ ವಿಚಾರಿಸಿದಾಗ ವೆಂಕಟೇಶಪ್ಪ ಅವರು ಗೋವಿಂದಪ್ಪ ಅವ್ರ ಮಗ, ಅವರಿಗೆ ಈ ಗ್ರಾಮದ ಇತಿಹಾಸ ಗೊತ್ತು ಅಂತ ನಿಮ್ಮ ಗ್ರಾಮದ ಜನರು ಹೇಳಿದಾಗ ನಾವು ನಿಮ್ಮ ಹತ್ರ ಬಂದಿದ್ದೀವಿ.
ಸರಿ ಸರ್,
ನಿಮಗೆ ಎಷ್ಟು ಗೊತ್ತು ಈ ಗ್ರಾಮದ ಬಗ್ಗೆ ಇತಿಹಾಸ? ದಯವಿಟ್ಟು ನಮ್ಮ ವೀಕ್ಷಕ ಪ್ರಭುಗಳಿಗೆ ತಿಳಿಸ್ಕೊಡಿ.
ಸರ್. ಇದು ಸುಮಾರು Manne ಸುಮಾರು 6-7ನೇ ಶತಮಾನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಸಿದ್ಧ ಇತಿಹಾಸ ಇರ್ತಕ್ಕಂಥ ಒಂದು ಗ್ರಾಮ ಇದು.
ಹಾಂ ಹಾಂ ಸರ್.
ಈ 606ನೇ ಶತಮಾನಕ್ಕಾಗಲೇ ಗಂಗರ ಆಳ್ವಿಕೆಗೆ ಒಳಪಟ್ಟಂಥ ಮಾನ್ಯಪುರ.
ಹ್ಞೂ ಹಾಂ.
ಕ್ರಿಸ್ತಶಕ 797ರಲ್ಲಿ ಶ್ರೀ ವಿಜಯ ಎಂಬತಕ್ಕಂಥ ಒಬ್ಬ ಅಧಿಕಾರಿ ಎರಡನೇ ಮಾರಸಿಂಹನ ಆಳ್ವಿಕೆಯಲ್ಲಿ ಅವನು ಅಧಿಕಾರಿಯಾಗಿದ್ದಂಥವನು.
ಹ್ಞೂ ಹ್ಞೂ ಹ್ಞೂ
ಆತ ಊರಿನ ಆಗಿನ ಕಾಲಕ್ಕೆ ಊರಿನ ಪಶ್ಚಿಮ ಭಾಗಕ್ಕೆ ಒಂದು ಜಿನಾಲಯವನ್ನು ಕಟ್ಟಿಸಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ 797 ಫೆಬ್ರವರಿ 5ನೇ ತಾರೀಕು ನೇಮಿನಾಥ ತೀರ್ಥಂಕರನ ಒಂದು ಪ್ರತಿಷ್ಠಾಪನೆ ಆ ಒಂದು ಜಿನಾಲಯದಲ್ಲಾಯಿತು.
ಹ್ಞೂ ಹ್ಞೂ
ನೇಮಿನಾಥನನ್ನು ಇವತ್ತು ನಾವು ನೋಡಬಹುದು.
ಹ್ಞೂ
ನಂತರ ಅವನು ಗಂಗರ ಇದು ಗದಗ ಜಿಲ್ಲೆಯ ಮಾನ್ಯಕೇಟ ನೃಪತುಂಗನ ಆಸ್ಥಾನ ಸೇರಿಕೊಂಡ.
ಹ್ಞೂ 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 ಹ್ಞೂ
ಆ ನೃಪತುಂಗನ ಆಸ್ಥಾನದಲ್ಲಿ ತಾನು ಕನ್ನಡದ ಮೊಟ್ಟ ಮೊದಲ ಗ್ರಂಥ ಕವಿರಾಜ ಮಾರ್ಗವನ್ನು ರಚಿಸಿದ್ರು.
ಹ್ಞೂ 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 ಹ್ಞೂ
ಅದನ್ನು ಸರ್ MM Kalburgi sir ಅವರು ಸಾಬೀತುಪಡಿಸಿದ್ರು 2000ನೇ ಇಸ್ವಿನಲ್ಲಿ.
ಹ್ಞೂ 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 ಹ್ಞೂ
ಕಾರಣಾಂತರವಾಗಿ ಬಸದಿ ನೋಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಬಂದಿದ್ದರು.
ಹ್ಞೂ ಹ್ಞೂ
ಅಂದರೆ ತುಂಬ ವಿಶಾಲವಾಗಿರ್ತಕ್ಕಂಥ ಬಸದಿ ಅದು, ಜೈನ ಬಸದಿ.
ಹಾಂ ಹಾಂ, ಜೈನ ಬಸದಿನಾ?
ಭಾಳ ಇವತ್ತೆಲ್ಲ ಹಾಳಾಗ್ಬಿಟ್ಟಿದೆ, ಸ್ವಲ್ಪ ಇದೆ.
ಅದೆಲ್ಲ. ಹ್ಞೂ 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 ಹ್ಞೂ
ಇವತ್ತು ನಾವು ಆ ನವರಂಗವನ್ನು ಮಾತ್ರ ವೀಕ್ಷಣೆ ಮಾಡೋಕ್ಕೆ ಸಾಧ್ಯ.
ಹೌದು.
ಅದರ ಹೆಬ್ಬಾಗಿಲು ಸಹ ದ್ವಾರ ಬಾಗಿಲು ಪಶ್ಚಿಮಕ್ಕೆ ಇದ್ದಿದ್ದು.
ಹಾಂ ಹಾಂ ಹಾಂ.
ಆ ನವರಂಗದಲ್ಲಿ ಧರಣೀಂದ್ರ ಯಕ್ಷ ಮತ್ತು ಪದ್ಮಾವತಿ ಯಕ್ಷ ಶಿಲ್ಪವನ್ನು ಚಾವಣಿಯಲ್ಲಿ ಇವತ್ತು ಸಹ ನೋಡ್ಬೋದು.
ಹೌದು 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 ಹೌದು.
ಅಲ್ಲಿ ನಂತರ ರಾಷ್ಟ್ರಕೂಟರ ಆಳ್ವಿಕೆ ಒಳಪಟ್ಟಂಥ ನಂತರ ಅಲ್ಲಿ ನೃತ್ಯ ಸೇವೆ ಸಹ ನಡೀತಾ ಇತ್ತು. ಆ ನೃತ್ಯ ಸೇವೆ ನಡೆಯೋ ಸಲುವಾಗಿ ಆ ಒಂದು ದೇವಸ್ಥಾನ ಜಿನಾಲಯಕ್ಕೆ ಮತ್ತು ಅದು ಶಿವಾಲಯ ಆಯಿತು.
ಹಾಂ ಹಾಂ ಹಾಂ
ಶಿವಾಲಯ ಆದ ನಂತರ ಅಲ್ಲಿ ನೃತ್ಯ ಸೇವೆ ನಡೀತಾ ಇತ್ತು.
ಹಾಂ ಹಾಂ
ಆ ನೃತ್ಯ ಸೇವೆ ನಡೆಯೋ ಒಂದು ಸಲುವಾಗಿ ಇವತ್ತು ಆ ಜಿನಾಲಯವನ್ನು ಗ್ರಾಮ್ಯ ಭಾಷೆಯಲ್ಲಿ ಕೆಲವರೆಲ್ಲ ಎಲ್ಲರೂ ಸಹ ಇಡೀ ನಮ್ಮ ಊರಿನ ಜನತೆ ಅದನ್ನು ಸೂಳೆಯರ ಗುಡಿ, ಸೂಳೆ ಗುಡಿ, ಸೂಳೆ ಗುಡಿ ಅಂತ ಹೇಳ್ತಾರೆ. ಕಾರಣ ಏನು ಅಂತ ಅಂದರೆ,
ಹಾಂ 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 ಹಾಂ
ಅಲ್ಲಿ ಈ ಒಂದು ಕತೆ ಹೇಳ್ತಾರೆ ಹಿಂದಿನವರು. ಈ ಒಂದು ದೇವಸ್ಥಾನಕ್ಕೆ ದೇವೇಂದ್ರ ಬರ್ತಾ ಇದ್ದ, ಇಲ್ಲಿ ಪದ್ಮಾವತಿ ಇದ್ಲು. ಆ ಪದ್ಮಾವತಿ ಇರೋ ಸಲುವಾಗಿ ಪದ್ಮಾವತಿ ಅವಳು ದೇವೇಂದ್ರನ ಸುಳೆ. ಇವಳು ಸ್ನಾನ ಮಾಡಿದಂಥ ನೀರು ಮಂಡಿಗೆರೆಗೆ ಹರಿತಾ ಇತ್ತು. ಎಲ್ಲಿ ಬೆಳೆ ಹೋದ್ರೂ ಇಲ್ಲಿ ಬೆಳೆ ಹಾಕೊಡೋದು ಅಂತ ದೇವೇಂದ್ರನಿಂದ ತಾನು ವಚನ ತಗೊಂಡಿದ್ಲು. ಅದಕ್ಕೋಸ್ಕರ ಈ ಊರಿನಲ್ಲಿ ಎಲ್ಲೇ ಮಳೆ ಬೆಳೆ ಆಗದಿದ್ರು ಈ ಊರಿನಲ್ಲಿ ಮಳೆ ಬೆಳೆ ಆಗ್ತಾ ಇದೆ ಅನ್ನೋ ಆ ಒಂದು ಇದು ಹೆಸರು ಸೂಳೆಗುಡಿ ಅನ್ನೋ ಹೆಸರು ಇವತ್ತು ನಿಂತೋಗಿ ಸೂಳೆಗುಡಿ ಅಂತ ಹೇಳ್ತಾರೆ. ಅದನ್ನ ಅಪಾರ್ಥವಾಗಿ ಏನೇನೋ ಹೇಳ್ತಾರೆ.
ಓಕೆ ಓಕೆ
ಆದರೂ ಅದು ಜಿನಾಲಯ ಮೂಲತಃ.
ಜಿನಾಲಯ ಅದು ಆಕ್ಚುಲಿ ಬಂದು ಜೈನರ ಬಸೀದಿ, ಅಂದ್ರೆ ಗಂಗರ ಕಾಲದಲ್ಲಿ ನಿರ್ಮಾಣವಾಗಿರುವಂತ ಒಂದು ಜೈನ ಧರ್ಮದ ಜೈನ ಬಸೀದಿ.
ಶ್ರೀ ವಿಜಯ ಜಿನಾಲಯ ಅಂತಾನೆ ಅದಕ್ಕೆ ಹೆಸರು. ಶ್ರೀ ವಿಜಯ ಜಿನಾಲಯ ಅಂತ ಶ್ರೀ ವಿಜಯನೇ ಕಟ್ಟಿಸಿದ್ದು. ಅದಕ್ಕೆ ಈಗಲೂ ಶ್ರೀ ವಿಜಯ ಜಿನಾಲಯ ಅಂತಾನೆ ಹೆಸರು. 797 ಕ್ರಿಸ್ತ ಶಕನಲ್ಲಿ. ಸರಿ, ಆ ನಂತರ ಅದರ ಇತಿಹಾಸ ಇಷ್ಟ ಆಯಿತು. ನಂತರ ಊರಿನ ಉತ್ತರ ಭಾಗದಲ್ಲಿ ಕೆರೆಯ ಅಂಚಿನಲ್ಲಿರ್ತಕ್ಕಂಥ ಕಪಿಲೇಶ್ವರ, ಈಗಾಗಲೇ ನೀವು ನೋಡಿರ್ಬೋದು ಅದು.
ಹೌದು.
ಆ ಕಪಿಲೇಶ್ವರನ ದೇವಸ್ಥಾನವನ್ನು ಬಹಳ ತುಂಬ ಒಳ್ಳೆ ಕೆತ್ತನೆಗಳಿಂದ, ಅದ್ಭುತವಾದಂಥ ಕೆತ್ತನೆಗಳಿಂದ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ.
ಹೌದು.
ಸಾಲದಕ್ಕೆ ಚಿಕ್ಕ ಗುಡಿ ಆದರೂ ಬಹಳ ಚೊಕ್ಕವಾಗಿ ಸುಂದರವಾಗಿರ್ತಕ್ಕಂಥ ಕಲಾಕೃತಿ.
ಹೌದು, ಖಂಡಿತ. ಹೌದು.
ಆ ನಂತರ ಎರಡು ಜಾಲಾಂಧ್ರಗಳು ವಿಶೇಷವಾಗಿರ್ತಕ್ಕಂಥ ಕಲಾಕೃತಿಗಳವು.
ಹೌದು.
ಮತ್ತು ಅದರ ಪೀಠ ತಳಭಾಗವನ್ನು, ಅಂದರೆ ಪಾಯದ ಭಾಗವನ್ನು ಇಟ್ಟಿಗೆಯಿಂದ ನಿರ್ಮಾಣ ಮಾಡಿದೆ. ಇವತ್ತು ನಾವು ಇಟ್ಟಿಗೆ ನೋಡಬಹುದು.
ಹೌದೌದು.
ನಂತರ ಆ ಒಂದು ದೇವಸ್ಥಾನವನ್ನು ಅದು ಕಪಿಲೇಶ ಈಶ್ವರನ ದೇವಸ್ಥಾನ. ಹಿಂದೆ ಕೆಲವರು ಇವರು ಇತಿಹಾಸಕಾರರು ಬಂದು ಇದು ಸೂರ್ಯ ದೇವಾಲಯನೇ ಆಗಿರಬಹುದು ಅಂತ ಹೇಳಿದ್ರು. ಅದು ಸುಳ್ಳು. ಅದು ಕಪಿಲೇಶ್ವರ ಅಂದ್ರೆ ಈಶ್ವರನ ಪ್ರತಿಷ್ಠಾಪನೆ ಆಗಿದ್ದು. ಇವತ್ತು ಅಲ್ಲಿ ಪಾಣಿಪೀಠ ಇದೆ. ಆ ಪಾಣಿಪೀಠವನ್ನ ಇವತ್ತು ನಾವು ಕೆರೆ, ಮಣ್ಣೆ ಕೆರೆ ಏರಿ ಮೇಲಿರ್ತಕ್ಕಂಥ ಗಣಪತಿ ದೇವಸ್ಥಾನದಲ್ಲಿ ಅಲ್ಲೇ ಪಾಯದಲ್ಲೇ ಸಿಕ್ಕಿರ್ತಕ್ಕಂಥ ಒಂದು ಲಿಂಗವನ್ನ ಈ ಕಪಿಲೇಶ್ವರ ದೇವಸ್ಥಾನದ ಪಾಣಿಪೀಠದ ಮೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ಪಾಣಿಪೀಠ ಅಲ್ಲಿ
ಅದು ಅಲ್ಲಿ ಕೆರೆ ಹತ್ರ ಒಂದು ಗಣೇಶನ ದೇವಾಲಯ ಇದೆ, ಅಲ್ಲಿ ನಾವು ನೋಡಬಹುದು.
ನೋಡಬಹುದು. ನಂತರ ಅದು ಆ ಜಾಲಾಂಧ್ರಗಳು, ಎರಡೂ ಜಾಲಾಂಧ್ರಗಳು ವಿಶೇಷವಾಗಿರ್ತಕ್ಕಂಥ ಕಲಾಕೃತಿ, ಅವತ್ತಿನ ಒಂದು ಕಲೆಯನ್ನು ಸಾರಿ ಹೇಳ್ತಕ್ಕಂಥದ್ದು. ನಂತರ ಬಾಗಲವಾಡನೂ ಅಷ್ಟೇ, ಮುಂದಿನ ಹೆಬ್ಬಾಗಿಲು ತುಂಬ ವಿಶಿಷ್ಟವಾಗಿರ್ತಕ್ಕಂಥದ್ದು. ಆ ಕಡೆ ಈ ಕಡೆ ದ್ವಾರಪಾಲಕರ ಒಂದು ಮೂರ್ತಿಗಳನ್ನು ಕೆತ್ತನೆ ಮಾಡಿ ಸುಂದರವಾಗಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ಬಿಟ್ಟರೆ ನೆಕ್ಸ್ಟು ಅಕ್ಕ ತಂಗಿಯರ ಗುಡಿ. ಅಕ್ಕ ತಂಗಿಯರ ಗುಡಿ ವಿಶೇಷವಾಗಿರ್ತಕ್ಕಂಥದ್ದು. ಅದು ಕೆಲವು ಇದನ್ನ ಗುಪ್ತ ಸಂಗತಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಹೇಗೆ ಅಂತಂದರೆ, ಇವತ್ತು ಹೊರಗಡೆಯಿಂದ ನೋಡಿದಾಗ ಒಂದು ಅಕ್ಕ ತಂಗಿಯರ ಗುಡಿ ವಿಶಾಲವಾಗಿರ್ತಕ್ಕಂಥ ದೇವಸ್ಥಾನವಾಗಿ ಕಾಣಿಸುತ್ತೆ. ನಾವು ಒಳಪ್ರವೇಶ ಮಾಡಿ ನೋಡಿದಾಗ ಗರ್ಭಗೃಹ ತುಂಬ ಚಿಕ್ಕದಾಗಿದೆ. ಸುಮಾರು ಅದರ ಗೋಡೆ ಒಂದು 5ರಿಂದ 7 ಅಡಿ, 6-7 ಅಡಿವರೆಗೂ ಇರ್ತಕ್ಕಂಥ ಗೋಡೆಯನ್ನು ಹೊಂದಿರತಕ್ಕಂಥದ್ದು. ಇದು ಯಾಕೆಂದ್ರೆ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು. ಅಷ್ಟು ದಪ್ಪ ಗೋಡೆ ಅವಶ್ಯಕತೆ ಇಲ್ಲ. ಯಾವುದೇ ದೇವಸ್ಥಾನನೂ 7-8 ಅಡಿ, 6-7 ಅಡಿ ಕಟ್ತಕ್ಕಂಥದ್ದು ಇಲ್ಲ. ಆದ್ರೂ ಕಾರಣಾಂತರವಾಗಿ ಅದನ್ನ ಗರ್ಭಗೃಹವನ್ನು ಅಷ್ಟು ದಪ್ಪ ಗೋಡೆಯನ್ನ ಕಟ್ಟಿದ್ದಾರೆ. ನಮ್ಮ ಗೋಪಾಲರಾವ್ ಸರ್ ಹೇಳೋ ಪ್ರಕಾರವಾಗಿ ಅದು ಹಿಂದೆ ಟ್ರೆಜರಿನೋ ಅಥವಾ ಟಂಕಸಾಲೆನೋ ಏನೋ ಆಗಿತ್ತು ಅಂತ ಅನ್ನೋ ಒಂದು ಇದು ಮಾಡೋಕ್ಕೆ ಏರ್ಪಾಡು ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸಾಲದಕ್ಕೆ ಇನ್ನ ಮುಂದಕ್ಕೆ ಪಾಯವನ್ನು ಕಟ್ಟಿದ್ದಾರೆ ನವರಂಗಕ್ಕೆ, ಅದು ಇನ್ಕಂಪ್ಲೀಟ್, ಕಂಪ್ಲೀಟ್ ಆಗಿಲ್ಲ, ಹಾಗೆ ಇದೆ.
ಹೌದು,
ಒಂದ್ಸರ್ತಿ 2000ನೇ ಇಸ್ವಿನಲ್ಲಿ ಸಿದ್ಧಗಂಗಾ, nelamangala ಸಿದ್ಧಗಂಗಾ ಕಾಲೇಜು ಮತ್ತು ಡಿಗ್ರಿ ಕಾಲೇಜು ಮತ್ತು ತ್ಯಾಮಗೊಂಡ್ಲು ಜೂನಿಯರ್ ಕಾಲೇಜಿಂದ ಒಂದು 100 ಜನ ಈ NSS ಕ್ಯಾಂಪಿಗೆ ಬಂದು ಆಗ ಅದನ್ನೆಲ್ಲ ಬಿಡಿಸಿ ಪಾಪ ತುಂಬ ಶ್ರಮ ವಹಿಸಿ ಕೆಲಸ ಮಾಡಿದ್ರು. ಸುಮಾರು ಒಂದು ತಿಂಗಳವರೆಗೂ. ಅವತ್ತು ಬೇಕಾದಷ್ಟು ಇವತ್ತು ನಮ್ಮ ಜಿನಾಲಯದಲ್ಲಿರ್ತಕ್ಕಂಥ ಪ್ರತಿಷ್ಠಾಪನೆ ಆಗಿದ್ದಂಥ ನೇಮಿನಾಥನನ್ನ ತಲೆಯನ್ನು ಒಂದು ಹಗೆವನಲ್ಲಿ ಹಾಕ್ಬಿಟ್ಟಿದ್ರು. ಅದನ್ನು ಸಹ ಅವರೇ ಎತ್ಕೊಟ್ಟಿದ್ದು. ನಂತರ ನನ್ನ ಅತ್ತ ಒಂದು 2 ವರ್ಷಕ್ಕೆ ಅದರ ಮುಂಡಭಾಗ ಸಿಕ್ತು. ಮುಂಡಭಾಗ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಚರಂಡಿ ಒಂದು ರೋಡ್ ರಸ್ತೆ ಮಾಡಬೇಕಾದ್ರೆ ಚರಂಡಿ ಒಂದು ತೆಗಿಬೇಕಾದ್ರೆ JCBಗೆ ಅದು ಸಿಕ್ತು. ಸರಿ, ನಂತರ ಅದು ಹೊರಗಡೆಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಕೆತ್ತನೆಗಳು, ಮತ್ತು ಮೇಲ್ಭಾಗದಲ್ಲಿ ಹಂಸಗಳ ಒಂದು ಪಂಕ್ತಿ ಇದೆ, ಕೆಳಭಾಗದಲ್ಲಿ ಬೇರೆ ವಿವಿಧ ರೀತಿಯ ಪ್ರಾಣಿಗಳ ಒಂದು ಪಂಕ್ತಿ ಇದೆ. ವಿಶೇಷವಾಗಿ ಹೊರಗಡೆ ಎಲ್ಲ ದೇವಸ್ಥಾನ ಅಲ್ಲ ದೇವರುಗಳ ಕೆತ್ತನೆ ಮಾಡೋಕ್ಕೋಸ್ಕರವಾಗಿ ಆ ಜಾಗಗಳನ್ನು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅದು ರಾಜಮನೆತನದವರೇ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇಗುಲ ಅಂತ ಹೇಳಕ್ಕೆ ಒಂದು ನಿರ್ಧರಿಸೋದಕ್ಕೆ ಒಂದು ಸಾಕ್ಷೀಭೂತವಾಗಿ ಆ ತೀರ್ಥನಾಳ ಏನಿದೆ ಸಿಂಹದ್ವಾರವನ್ನು ಹೊಂದಿದೆ. ಆ ಸಿಂಹದ್ವಾರವನ್ನು ಯಾವ ದೇವಸ್ಥಾನದಲ್ಲಿ ತೀರ್ಥನಾಳ ಸಿಂಹದ್ವಾರವನ್ನು ಹೊಂದಿರ್ತದೆ ಅದು ವಿಶೇಷವಾಗಿ ಈ ರಾಜಮನೆತನದವರೇ ಮಾಡಿಸಿರ್ತಾರೆ ಅನ್ನೋದಕ್ಕೆ ಒಂದು ಕುರುಹು.
ಹೌದು, ನಿಜ, ಇತಿಹಾಸ ಹೇಳುತ್ತೆ.
ಹಾಗಾಗಿ ಅದರ ತೀರ್ಥನಾಳ ಸಿಂಹದ ತಲೆಯನ್ನು ಆಕೃತಿನಲ್ಲಿ ಇರ್ತಕ್ಕಂಥದ್ದು.
ಹೌದು.
ಹಾಗಾಗಿ ನಾವು ಸರ್ ಇದು ಟಂಕಸಾಲೆನೋ ಅಥವಾ ಟ್ರೆಜರಿನೋ ಇರಬಹುದು ಅನ್ನೋ ಒಂದು ಊಹೆ, ಯಾಕೆಂದ್ರೆ ಗೋಡೆಯ ದಪ್ಪ ಎಲ್ಲ ನೋಡಿಕೊಂಡು.
ಹೌದು, ನಿಮ್ಮ ಪ್ರಕಾರ ಟಂಕಸಾಲೆ ಅಥವಾ ಆ ರೀತಿ ಇರ್ಬೋದು ಅಂತ ಹೇಳುತ್ತೆ. ಒಂದು ಕಡೆ ಇತಿಹಾಸ ಹೇಳುತ್ತೆ ಮಣೆ ಅಥವಾ ಮಣ್ಣೆ ಅಥವಾ ಮಾನ್ಯಪುರ ಗಂಗರ ರಾಜಧಾನಿಯಲ್ಲಿ ಕಪಿಲೇಶ್ವರ ಸ್ವಾಮಿ ದೇವಾಲಯ ಮತ್ತು ಅರ್ಕೇಶ್ವರ ಸ್ವಾಮಿ ದೇವಾಲಯ ಎರಡೂ ಇತ್ತು ಅಂತ ಹೇಳ್ತಾರೆ.
ಆ ಅರ್ಕೇಶ್ವರ ಸರ್, ಹೀಗೆ ಸುಮಾರು ದೇವಸ್ಥಾನಗಳು ಹಾಳಾಗಿದ್ದಾವೆ.
ಓಕೆ.
ಯಾವ ದೇವಸ್ಥಾನ ಎಲ್ಲಿತ್ತು ಅಂತ ಈಗ ಇರೋದನ್ನ ಇಷ್ಟು ಹೇಳ್ಬೋದು ಅಷ್ಟೇ ಬಿಟ್ಟರೆ ಯಾವ್ಯಾವ ದೇವಸ್ಥಾನ ಎಲ್ಲಿತ್ತು ಅಂತ, ಯಾಕೆಂದರೆ ಇವಾಗ ನಿಮ್ಮ ಥರನೇ ಅನೇಕ ಜನರು ಇತಿಹಾಸ ತಜ್ಞರು ಬರ್ತಾರೆ, ಇತಿಹಾಸಕಾರರು ಬರ್ತಾರೆ, ನೋಡ್ತಾರೆ, ವಿಚಾರ ತಿಳಿಸ್ತಾರೆ. ಆ ಹಿಂದೆ ಹಾಳಾಗಿರ್ತಕ್ಕಂಥವಕ್ಕೆ ಸಾಕ್ಷಿಯಾಗಿ ಏನು ಕತೆಗಳು ಇಲ್ಲ. ಹಾಗಾಗಿ ಬೇಕಾದಷ್ಟು ಸಾಕಷ್ಟು ದೇವಸ್ಥಾನಗಳು ಹಾಳಾಗಿದ್ದಾವೆ. ಹಾಗಾಗಿ ಇದ್ರೂ ಇರಬಹುದು, ಯಾಕೆಂದರೆ ದೊಡ್ಡದೇನಲ್ಲ. ಅರ್ಕೇಶ್ವರ ಈಶ್ವರ ಇನ್ನೊಂದು ರಾಷ್ಟ್ರಕೂಟರ ಕಾಲಕ್ಕೆ ಸಾಕಷ್ಟು ಶಿವಾಲಯಗಳು ಇಲ್ಲಿ ನಿರ್ಮಾಣವಾಗಿದ್ದಾವೆ. ಸಾಕಷ್ಟು ಸುಮಾರು ಇಲ್ಲಿಂದ ಸುಮಾರು ಲಿಂಗಗಳು ಹೊರಗಡೆ ಹೋಗಿದ್ದಾವೆ. ಆಮೇಲೆ ಇಲ್ಲಿ ಮಾಡಿರ್ತಕ್ಕಂಥ ಲಿಂಗಗಳು ಬಹು ಎತ್ತರ, ಬಹು ಸುಂದರ, ಎಲ್ಲ ಐರನ್ ಸ್ಟೋನ್ನಲ್ಲೇ ಮಾಡಿರ್ತಕ್ಕಂಥ ಲಿಂಗಗಳು.
ಹೌದು, ತುಂಬಾ ಅದ್ಭುತವಾದ ಕಲೆಗಳನ್ನ ಉಳಿದೆ.
ಹೌದು.
ನಾವು ಕಪಿಲೇಶ್ವರ ದೇವಾಲಯವನ್ನು ನೋಡ್ಬೇಕಾದ್ರೆ ನಾವು ಅದನ್ನ ನೋಡಬಹುದಾಗಿದೆ. ನೀವು ಹೇಳ್ದಂಗೆ ತುಂಬಾ ಕಲೆಗಳನ್ನು ಉಳ್ಳಂತ, ತುಂಬಾ ಚಿತ್ರಕಲೆ ಅಂದ್ರೆ ತುಂಬಾ ಶಿಲ್ಪಕಲೆಯಲ್ಲಿ ತುಂಬಾ ಕೆತ್ತನೆಯಲ್ಲಿ ತುಂಬಾ ಸೊಗಸಾಗಿ ದೇವಾಲಯಗಳನ್ನ ನಿರ್ಮಿಸಿದ್ದಾರೆ.
ಶಿಲ್ಪಕಲೆ. ಹೌದು.
ನಿಮ್ಮಿಂದ ಇಷ್ಟು ಇತಿಹಾಸನ ತಿಳ್ಕೊಳ್ಳೋದಕ್ಕೆ ನಾನು ತುಂಬಾ ಖುಷಿ ಪಡ್ತಿದ್ದೀನಿ. ವೀಕ್ಷಕರೇ, ಒಂದು ಒಳ್ಳೆ ಇತಿಹಾಸ ಸಿಕ್ಕಿದೆ ವೆಂಕಟೇಶಣ್ಣನವರು, Manne ಗ್ರಾಮದವರ ವೆಂಕಟೇಶಣ್ಣನವರಿಂದ. ಇನ್ನು ಇತಿಹಾಸನ ಅವರು ಹೇಳ್ತಾ ಹೋಗ್ತಾರೆ, ಕೇಳೋಣ ಬನ್ನಿ. ಮತ್ತೆ ಈ ಗ್ರಾಮದಲ್ಲಿ ಗಂಗರಸರ ಆಳ್ವಿಕೆ ಇತ್ತು, ಇಷ್ಟು ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು ಅಂತ ನಮಗೆ ಇತಿಹಾಸನ ತಿಳಿಸ್ಕೊಟ್ರಿ. ಗಂಗರ ಆಳ್ವಿಕೆ ಇದ್ದಂಥ ಈ ಮಾನ್ಯಪುರ ಯಾವುದಾದ್ರೂ ಯುದ್ಧ ಆಗಿ ಭೀಕರವಾಗಿ ಯುದ್ಧ ಆಗಿರುವ ಪ್ರದೇಶ ಇಲ್ಲಿ ಕಂಡು ಬರುತ್ತಾ?
ಯುದ್ಧ ಆಗಿದೆ ಆಗಿಲ್ಲ ಅನ್ನೋದಕ್ಕೆ ಸಾಕ್ಷಿ ಏನಿಲ್ಲ.
ಹ್ಮ್ ಹ್ಮ್
ಯುದ್ಧದ ನೆಲೆ ಅಂತ ಹೇಳಿಬಿಟ್ಟು ಇವತ್ತು ಸಾಕ್ಷೀಭೂತವಾಗಿರ್ತಕ್ಕಂಥ ಒಂದು ಪ್ರದೇಶವನ್ನು ನೋಡಬಹುದು.
ಹಾ, ಎಲ್ಲಿ ನೋಡಬಹುದು?
ಯಾವುದು ಅಂದರೆ ಈ Manne ಗ್ರಾಮದಿಂದ ಸುಮಾರು ಒಂದು 2-3 ಕಿಲೋಮೀಟರ್ ಅಂತರದಲ್ಲಿ ದೂರದಲ್ಲಿ ದುಗ್ಗಲದೇವಿ ಗುಡ್ಡ ಅಂತ ಇದೆ.
ದುಗ್ಗಲದೇವಿ ಗುಡ್ಡ. ಹಾ,
ಅದು ದುರ್ಗಾದೇವಿ ಗುಡ್ಡ, ದುಗ್ಗಲದೇವಿ ಗುಡ್ಡ ಅಂತ.
ಹಾ,
ಅಲ್ಲಿ ದುರ್ಗಿಯ ಒಂದು ದೇವಸ್ಥಾನ ಇತ್ತು. ಇವತ್ತೂ ಆ ಪಾಯದ ಮಾರ್ಕ್ ಇದೆ.
ಅದನ್ನ ನಮ್ಗೆ ಇವತ್ತು ಈಗ ಬಂದು ತೋರಿಸ್ತೀರಾ ನೀವು?
ಇರ್ರಿ, ಪಾಯದ ಮಾರ್ಕ್ ಇದೆ. ಆ ಸಾಲದಕ್ಕೆ ಇಟ್ಟಿಗೆ ಚೂರುಗಳು ಸಾಕ್ಷಿಯಾಗಿ ಇಟ್ಟಿಗೆ ಚೂರುಗಳು ಸಹ ಅಲ್ಲಿದ್ದಾವೆ. ಆಮೇಲೆ ಅಲ್ಲಿ ಆ ಜಾಗದಲ್ಲಿ ಸುಮಾರು ದೂರದವರೆಗೆ 10 ಕಿಲೋಮೀಟರ್ವರೆಗೂ ವೀಕ್ಷಣೆ ಮಾಡೋದಕ್ಕೆ ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳ. ಯಾವ ಡಿಸ್ಟರ್ಬೆನ್ಸು ಇಲ್ಲ ಅಷ್ಟು ದೂರದವರೆಗೆ ಸೈನಿಕರು. ಯಾಕೆ ಕಾರಣ, ಗಂಗರಿಗೆ ರಾಷ್ಟ್ರಕೂಟರು ಸ್ವಲ್ಪ, ರಾಷ್ಟ್ರಕೂಟರಿಗೂ ಗಂಗರಿಗೂ ವೈರತ್ವ.
ವೈರ, ಓಕೆ, ವೈರತ್ವ ಇತ್ತು.
ಹಾಗಾಗಿ ರಾಷ್ಟ್ರಕೂಟರು ವಾಯುವ್ಯ ಭಾಗಕ್ಕೆ ಆಳ್ವಿಕೆ ನಡೆಸ್ತಾ ಇದ್ರು. ಅವರು ಈ ಕಡೆಯಿಂದನೇ ಬರೋದು ಅಂತ ಒಂದು ಉದ್ದೇಶದಿಂದ
ಹ್ಮ್ ಹ್ಮ್ ವಾಯುವ್ಯ ಭಾಗ ಅಂತ ಹೇಳಿದ್ರೆ ವಾಯುವ್ಯ ಭಾಗದಲ್ಲಿ ಯಾವ ಪ್ರಾಂತ್ಯವಿತ್ತು ನಿಮ್ಗೇನಾದ್ರೂ ಗೊತ್ತಾ?
ಈ ಮಧುಗಿರಿ ಪ್ರಾಂತ್ಯ ಆ ಸೈಡು, ಮಧುಗಿರಿ ಆ ಕಡೆ, ಈ ಕಡೆ ಪ್ರಾಂತ್ಯ, ಆ ಕಡೆಯಿಂದ ಬರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಆ ಒಂದು ದುರ್ಗಾದೇವಿಯ ದೇವಸ್ಥಾನವನ್ನು ಕಟ್ಟಿ ಅಲ್ಲೊಂದು ವಾಚಿಂಗ್ ಟವರ್ ಸಹ ಇತ್ತು ಅಂತ ಅದೊಂದು ಹೇಳ್ತಿದ್ದಾರೆ.
ಮದ್ಗುರಿ, ಹಾ ಹಾ ಹಾ
ಆಮೇಲೆ ಇನ್ನೊಂದು, ಸೈನಿಕರನ್ನು ದೂರದಿಂದನೇ ಇವರು ವೀಕ್ಷಣೆ ಮಾಡೋದಲ್ಲದೆ ಸೈನಿಕರು ಅಡಿಗೆ ಕೂತ್ಕೊಳ್ಳೋದಕ್ಕೆ ಹೇಳಿ ಮಾಡಿಸಿದಂಥ ಕೆಲವು ಜಾಗಗಳು ಅಲ್ಲಿದ್ದಾವೆ. ಕಲ್ಲುಗಳು ಭಾಳಷ್ಟು ವಿಶಿಷ್ಟವಾಗಿರ್ತಕ್ಕಂಥ, ಅದಕ್ಕೋಸ್ಕರ ಆ ಒಂದು ಪ್ರಾಂತ್ಯವನ್ನು ಇವರು ಯುದ್ಧದ ನೆಲೆಯನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇತಿಹಾಸ ತಜ್ಞರು. ಆಮೇಲೆ ಇಲ್ಲಿ ಭಾರತದ 4 ಪ್ರಾಚೀನ ಸೂರ್ಯ ವಿಗ್ರಹಗಳಲ್ಲಿ ಒಂದಾದ ಸೂರ್ಯ ವಿಗ್ರಹ ಸುಮಾರು ಆಲೆ 10-15 ವರ್ಷದ ಮೇಲಾಯಿತು, 10-12 ವರ್ಷದ ಮೇಲಾಯಿತು. ಅದನ್ನು ಈ ಸಪ್ತಮಾತೃಕೆಯರ ನೋಡ್ರಿ, ಏರಿ ಮೇಲೆ ಕಪಿಲೇಶ್ವರ ದೇವಸ್ಥಾನದ ಸ್ವಲ್ಪ ಮುಂಭಾಗದಲ್ಲಿ ಮುಂದೆ ಏರಿ ಮೇಲೆ ಸಪ್ತಮಾತೃಕೆಯರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಪಕ್ಕನೇ ಸೂರ್ಯದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ರು, ಅಂದರೆ ನಿಲ್ಲಿಸಿದ್ರು. ಅದನ್ನ ಯಾರೋ ಕದ್ದು ಬಿಟ್ರದು ಸುಮಾರು ಒಂದು 10-12 ವರ್ಷದ ಹಿಂದೆ.
ಯಾವ ರೀತಿ ಕೆತ್ತನೆ ಮಾಡಲಾಗಿತ್ತು
ಅದು? ಸೂರ್ಯದೇವರನ್ನ ದೇವರ ಕೈಯಲ್ಲಿ ಮೊಗ್ಗಿನ ಕಮಲದ ಮೊಗ್ಗು, ಅವನು ಸೂರ್ಯ ನಾರಾಯಣನಲ್ಲ, ಇವನೇ ಸೂರ್ಯ ಅಂತ ಹೇಳ್ಬಿಟ್ಟು ಸುಮಾರು 4-4.5 ಅಡಿ ಎತ್ತರವಾಗಿರ್ತಕ್ಕಂಥ ಸೂರ್ಯಮೂರ್ತಿ. ಬಹಳ ವಿಶಿಷ್ಟ ಕೆತ್ತನೆ ಇತ್ತು, ಸುಂದರವಾಗಿರ್ತಕ್ಕಂಥ ಕಲ್ಲಿಂದು ಐರನ್ ಸ್ಟೋನು, ಬಹಳ ಒಳ್ಳೆ ಕಲ್ಲದು ಅಂತ ಸ್ಟೋನಲ್ಲಿ ಕೆತ್ತನೆ ಮಾಡಿದಂಥ ವಿಗ್ರಹ ಅದನ್ನ ಕದ್ದುಬಿಟ್ಟು.
ಕಲ್ಲಿನಿಂದ ಕೆತ್ತನೆ,
ಅಲ್ಲದೆ ಮುಂದೆ ಮುಂದೆ ಈ ಮಣ್ಣಮ್ಮ ಊರಿನ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮಣ್ಣಮ್ಮನೂ ಸಹ ಆ ಗಂಗರ ಕಾಲಕ್ಕೆ ಸಂಬಂಧಪಟ್ಟಂಥವಳೆ. ಆ ವಿಗ್ರಹನೂ ಸಹ ಗಂಗರ ಕಾಲಕ್ಕೆ ಸಂಬಂಧಪಟ್ಟಂಥದ್ದೇ. ಯಾಕೆಂದರೆ ಸಾಲದಕ್ಕೆ ಈ ಗಂಗರ ಲಾಂಛನ ಆನೆ, ಹಾಗಾಗಿ ಈ ನಮ್ಮ ತಾಯಿಯ ವಾಹನನೂ ಸಹ ಆನೆನೇ, ಆ ಗಂಗರ ಕಾಲಕ್ಕೆ ಸಂಬಂಧಪಟ್ಟಂಥ ತಾಯಿನೇ ಅಂತ ಹೇಳ್ತಾರೆ. ಆಮೇಲೆ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟಿದ್ದು ಇವತ್ತು ನೋಡ್ಬೋದು, ಅದನ್ನು ಚೋಳರ ಕಾಲದ್ದು ಅಂತ ಹೇಳ್ತಾರೆ ದೇವಸ್ಥಾನ, ಈ ಸೋಮೇಶ್ವರ ದೇವಸ್ಥಾನ. ಆ ಸೋಮೇಶ್ವರದ ಆವತ್ತು ನಾವು ರಾಷ್ಟ್ರಕೂಟರ ಕಾಲದ್ದು, ಯಾಕೆಂದರೆ ಇಲ್ಲಿನ ಬೇರೆ ಲಿಂಗಗಳನ್ನು ಹೋಲಿಸಿದಾಗ ಆ ಲಿಂಗು ಸಹ ಆ ಕಾಲದ್ದು ಅಂತ ಹೇಳ್ಬಿಟ್ಟು ನಿಸ್ಸಂದೇಹವಾಗಿ ಹೇಳಬಹುದು. ಸಾಲದಕ್ಕೆ ಇನ್ನೊಂದು, ಈ ಊರಿನಲ್ಲಿ ಈ ಮಾನ್ಯಪುರ 6-7ನೇ ಶತಮಾನಕ್ಕಾಗಲೇ ಇದೊಂದು ಮುಖ್ಯ ವ್ಯಾಪಾರ ಕೇಂದ್ರ ಸ್ಥಳವಾಗಿತ್ತು. ಆ ಒಂದು ಶಾಸನವೂ ಸಹ ಸಿಕ್ಕಿದೆ. 18 ಪಟ್ಟಣಗಳ 500 ವರ್ತಕರ ಒಂದು ಒಂದು ಇದು 500 ವರ್ತಕರ, 500 ವರ್ತಕರ 18 ಪಟ್ಟಣಗಳ 500 ವರ್ತಕರ ಒಂದು ಕೇಂದ್ರ, ವ್ಯಾಪಾರ ಕೇಂದ್ರ ಸ್ಥಳವಾಗಿತ್ತು. ಆ ಶಾಸನ ಸಿಕ್ಕಿದೆ, ಶಾಸನವೂ ಇದೆ. ಆಮೇಲೆ ವೀರಬಲ್ಲಾಳನ ಶಾಸನ, ಚಾವುಂಡರಾಯ ಶಾಸನ, ಇವೆಲ್ಲನೂ ಸಹ ನಾವು ನೋಡಬಹುದು. ಸಾಕಷ್ಟು ವಿಚಾರಗಳು ನಮ್ಮೂರಿನ ಹೈಸ್ಕೂಲಿನ ಪ್ರೌಢಶಾಲೆ ಆವರಣದಲ್ಲಿ ಕೆಲವು ಸಿಕ್ಕಿದಂಥ ವಿಗ್ರಹಗಳನ್ನ ನಾವು ಶಾಸನಗಳನ್ನ, ವಿಗ್ರಹಗಳನ್ನ ಅಲ್ಲಿ ಪ್ರಿಸರ್ವ್ ಮಾಡಿದ್ದೀವಿ. ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಸಿಗುತ್ತೆ.
ಸಿಗುತ್ತೆ. ನಿಮ್ಮ ಜೊತೆ ಮಾತಾಡೋದು ನಮಗೆ ತುಂಬ ಖುಷಿ ಆಯಿತು. ನೀವು ಜೊತೆಲಿ ಸೇರಿ ನಿಮ್ಮ ಗ್ರಾಮದವರು ಕೂಡ ಪ್ರೋತ್ಸಾಹ ಮಾಡಿ ಪ್ರಾಚೀನ ಕಾಲದ ರಾಜರ ಆಳ್ವಿಕೆಯ ಪುರಾತತ್ವವನ್ನು ಅಷ್ಟೋ ಇಷ್ಟೋ ಉಳಿಸ್ಕೊಂಡಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ಧನ್ಯವಾದ.
ನಿಮ್ಮ ಎಜುಕೇಷನ್, ನೀವು ಓದಿರೋವಂಥದ್ದು ಏನು ಅಂತ ತಿಳ್ಕೊಬೋದಾ?
ನಾನು PUC ಮಾಡಿ ಡ್ರಾಯಿಂಗ್ ಮಾಸ್ಟರ್ ಕೋರ್ಸು DMC ಮಾಡ್ಕೊಂಡಿದ್ದೀನಿ.
ಹಾಂ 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 ನೀವು ಟೀಚರಾ?
ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ, ಈಗ ಶಿಲ್ಪಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ, ಈಗ ಶಿಲ್ಪಿಯಾಗಿ ಕೆತ್ತನೆ ಕೆಲಸ
ಈಗ ಈಶ್ವರನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನದ ಆರ್ಚು ಅಲ್ಲಿ ನೋಡಿದ್ರಲ್ಲ, ಅಭಯಾಂಜನೇಯ ಮೂರ್ತಿ, ಆ ಅಭಯಾಂಜನೇಯ ಸ್ವಾಮಿಯ ದೊಡ್ಡದು ವಿಗ್ರಹ ಇದೆಯಲ್ಲ, ಅದನ್ನು ಸಹ ಎಲ್ಲ ನಾನೇ ಮಾಡಿರ್ತೀನಿ. ಈಗೂ ಗೋಪುರ ಮಾಡ್ತಾ ಇದ್ದೀನಿ, ಅಗಲಕುಪ್ಪೆ 25 ಅಡಿದು ಗೋಪುರ ಮಾಡ್ತಾ ಇದ್ದೀನಿ.
ತುಂಬ ಸೊಗಸಾಗಿ ಇತಿಹಾಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಇತಿಹಾಸದ ಪ್ರಾಚೀನ ಪುರಾತತ್ವದ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ?
ಅದನ್ನು ಉಳಿಸ್ಕೋಬೇಕು ಮತ್ತೆ ಬೆಳೆಸಬೇಕು ಅನ್ನೋ ಒಂದು ಭಾವನೆ ಬರುತ್ತೆ. ಆದರೆ ಉಳಿಸ್ಕೊಳೋದಕ್ಕೆ ಶಕ್ತಿ ಇಲ್ಲ, ಬೆಳೆಸೋದಕ್ಕೆ ಮತ್ತಷ್ಟು ಶಕ್ತಿ ಇಲ್ಲ, ಜನರ ಪ್ರೋತ್ಸಾಹ ಮೊದಲೇ ಇಲ್ಲ. ಆದರೆ ಈಗ ನೀವು ಬಂದಿದ್ದೀರಿ, ಈ ಗೊತ್ತಿರ್ತಕ್ಕಂಥ ಇಷ್ಟು ವಿಚಾರವನ್ನು ಹೇಳಕ್ಕೆ ಅಷ್ಟೇ ಸಾಧ್ಯ ಬಿಟ್ಟರೆ ಒಬ್ಬ ಹೋಗಿ ಏನು ಮಾಡೋಕ್ಕಾಗಲ್ಲ. ಕೈ ಜೋಡಿಸ್ತಕ್ಕಂಥವ್ರು ಯಾರೂ ಇಲ್ಲ.
ನಿಮ್ಮ ಗ್ರಾಮದವರು ನಿಮಗೆ ಅಷ್ಟೋ ಇಷ್ಟೋ ಕೈ ಜೋಡಿಸಲ್ವಾ?
ಯಾರು ಈಗ ನೀವು ಬಂದು ಹೊರಟೋಗ್ತೀರಿ, ಅವರು ಒಂದ್ ದಿವಸ ಬರ್ತಾರೆ, ವರ್ಷ ಇಡೀ ವರ್ಷ ಅಲ್ಲಿರೋಕ್ಕಾಗಲ್ಲ. ವರ್ಷದಲ್ಲಿ ಒಂದ್ 2 ದಿವಸನಾದ್ರೂ, ಒಂದ್ 2 ದಿವಸ ಇಲ್ಲ 3 ದಿವಸನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೋಸ್ಕರ ಮಾಡ್ಬೋದು. ಯಾರು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮನೆ ಬದುಕಿ ಬಿದ್ದು ಸಾಲದಕ್ಕೆ. ಇನ್ನೊಂದು ಇವತ್ತಿನ ಜನ್ರೇಷನ್ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಮೊಬೈಲ್ ಸಿಕ್ಕರೆ ಅವ್ರಿಗೊಂದು ಕೆಲಸ ಸಿಕ್ತು ಅಂತ. ಮೊಬೈಲ್ ಸಿಕ್ಕಿಬಿಟ್ರೆ ಹುಡುಗರಿಗೆ ಅವ್ರಿಗೆ ಒಂದು ನಮಗೊಂದು ಒಳ್ಳೆ ಒಂದು ಜಾಬ್ ಸಿಕ್ತು ಅಂತ. ಹಂಗಾಗಿ ಮೊಬೈಲ್ ಬಿಟ್ಟು ಅವರು ಅಲ್ಲೇನ ಕೆಲಸ ಮಾಡ್ಬೇಕಾದ್ರೂ ಒಂದ್ಸತಿ ನೋಡ್ರೆ ಸಮಾಧಾನ, ಮುಂದಕ್ಕೆ ಮೂವ್ ಆಗೋದು. ಹಂಗಾಗೋಗ್ಬಿಟ್ಟೈತೆ ಪರಿಸ್ಥಿತಿ. ಇವತ್ತು ಮಾಧ್ಯಮದವರು ಅವ್ರನ್ನ ಹಾಳು ಮಾಡಾಕ್ಬಿಟ್ರು, ಏನು ಮಾಡಲ್ಲ ಮಕ್ಕಳನ್ನ. ಕೆಲವು ಒಳ್ಳೆ ಮಾಧ್ಯಮದವರಿಂದ ಕೆಲವು ಒಳ್ಳೇದಾದರೆ, 10 ಒಳ್ಳೇದಾದರೆ ಇನ್ನು 90 ಕೆಟ್ಟವು ಆಗ್ತವೆ. ಕೆಲಸ ಮಾಡಲ್ಲ ನೋಡಿ, TV ನೋಡೋದು, ಮೊಬೈಲ್ ನೋಡೋದು, ಓದೋದು ಬಿಟ್ಬಿಡ್ತಾರೆ, ಮೊಬೈಲಾಗಿರ್ತದೆ ಬಿಡು ನೋಡ್ಕೊಳ ನಮ್ಗಳಿಗೆ ಅಂತ ಅಂತಾರೆ. ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟೈತಿ ಪರಿಸ್ಥಿತಿ.
ಹೌದು,
ಜನ ಹಿಂಗಾಗೋಗ್ಬಿಟ್ಟೈತಿ.
ಹೌದು.
ಆಮೇಲೆ ಇನ್ನೊಂದು ಸರ್, ವಿಚಾರ ಸ್ಪ್ರೆಡ್ ಆಗ್ಬೋದಷ್ಟೇ, ಆದರೆ manne ಇತಿಹಾಸ ಹೆಸರು ಎಷ್ಟು ಪಂಕ್ತಿ, ಎಷ್ಟು ಪೇಜು, ಎಷ್ಟಿದೆಯೋ ಅಷ್ಟೇ ಉಳ್ಕೊಂಡಿದೆ. ಮುಂದಕ್ಕೆ ಬರೆಯೋಕ್ಕೆ ಲೇಖನಿನೂ ಇಲ್ಲ, ಪುರಾವೆನೂ ಸಿಗಲ್ಲ, ಹಂಗಾಗೋಗ್ಬಿಟ್ಟಿದೆ. ಯಾ ಬರ್ತೀರಾ, ನೋಡ್ತೀರಾ, ಹೋಗ್ತೀರಾ ಅಷ್ಟೇ. ಅಲ್ಲಲ್ಲ ಪಾಪ ನಿಮಗೆ
ಇಲ್ಲ ಇಲ್ಲ, ಆಯ್ತು ಹೇಳಿ. ನಿಮ್ಮ ಮನಸ್ಸಲ್ಲಿರುವಂತ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಹೃದಯಾಳದಿಂದ ಬರ್ತಾ ಇರುವಂತ ಮಾತನ್ನ ನೀವು ಹೇಳ್ತಾ ಇದ್ದೀರಾ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಕೂಡ ಕೈ ಜೋಡಿಸ್ತಾ ಇದ್ದೀನಿ, ಒಂದು ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸ್ಕೋಬೇಕು ಅಂತ. ನಾನು ನಿಮ್ಮ ಜೊತೆ ಮಾತಾಡೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಸರಿ ಸರ್.
ಇಷ್ಟು ನಮಗೆ ಟೈಮ್ ಕೊಟ್ಟು ಇಷ್ಟು ಮಾತಾಡಿ ಇತಿಹಾಸದ ಬಗ್ಗೆ ಇಷ್ಟು ಒಂದು ನೀಟಾಗಿ ವಿಶ್ಲೇಷಣೆ ಮಾಡಿದಾರೆ ನಮ್ಮ ವೀಕ್ಷಕರಿಗೆ. ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ.
ಉಳಿಸ್ಕೊಬೇಕು ಸರ್, ಯಾಕೆಂತಂದ್ರೆ ಈಗ ಅಪ್ಪ ಕೊಟ್ಟ ಆಸ್ತಿ ಅನ್ನೋ ಲೆಕ್ಕಾಚಾರ ಅದು. ಈಗ ನೀವು ಈ ಊರಿನಲ್ಲಿ ಏನೋ ಇದೆ ಅಂತ ಏನು ಕುಡ್ಕೊಂಬಂದ್ರಿ, ಅದನ್ನು ಊರಿನ ಜನಕ್ಕೂ ಇರಬೇಕು ಆ ಕಾಳಜಿ, ಆ ಮನೋಭಾವ ಇರಬೇಕು. ಆದರೆ ಯಾರೋ ಮಕ್ಕಳಿಗೆ ಇಂದಿನವ್ರಿಗೆ ಇದ್ದಿದ್ರೆ ಬರೋದು, ಇಂದಿನವ್ರಿಗೆ ಮೂಲತಃ ಇಲ್ಲ. ಅವ್ರಿಗಿದ್ದಿದ್ರೆ ಮಕ್ಳಿಗೆ ಬರೋದು, ಮಕ್ಳಿಗೆ ಇದ್ದಿದ್ದು ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಆಗೋಯ್ತು. ಏನೋ ನನ್ನಂತನೋ ಒಬ್ಬರೋ ಇಬ್ಬರೋ ಒಂದಿಷ್ಟು ತಿಳ್ಕೊಂಡ್ರೋರು ಏನನ್ನ ಮಾಡೋಣ ಅಂತ ಅವ್ರಿಗೆ ಕೈ ಜೋಡಿಸ್ ಬಲ ಸಿಕ್ಕೋದಿಲ್ಲ. ಆ ಬಲ ಸಿಕ್ತಾಗ ಏನು ಮಾಡೋಕೆ, ನಾನು ಒಬ್ಬೇ ಹೋಗಿ ಚಪ್ಪಳೆ ತಟ್ಟಕತ್ತದ ಅನ್ನೋ ಉದ್ದೇಶಕ್ಕೆ ಬಿಟ್ಬಿಡ್ತೀವಿ ಅಷ್ಟೇ. ಬಂದಾಗ ಏನೋ ಒಂಚೂರು ಹೇಳೋದು, ಹೋಗ್ರಿ ಅಂತ ಹೇಳೋದು ಅಷ್ಟೇ. ಆಮೇಲೆ ಪುರಾತತ್ವ ಇಲಾಖೆಯಿಂದನೇ ಬಂದಿದ್ರು, ಸೆಂಟ್ರಲ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಮತ್ತು ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಬಂದು ಎಲ್ಲ ನಾವು ಶಿವಗಂಗೆ ಬೆಟ್ಟ ಮಾಡ್ತೀವಿ ಅಂತಂದರು. ಆ ಬೆಟ್ಟನೂ ಆಗಲಿಲ್ಲ, ಅವರು ಈ ಕಡೆಗೆ ನೋಡಲೂ ಇಲ್ಲ, ತಲೆನೂ ಹಾಕಲಿಲ್ಲ, ಅಷ್ಟೇ ಆಗೋಯ್ತು, ಮುಗಿದೋಯ್ತು. ಅದಕ್ಕೆಲ್ಲ ಒಂದು ಕಾರ್ಯಕಾರಿ ಮಂಡಳಿ ಮಾಡ್ದೋ, ಆ ಮಂಡಳಿಯರು ಎತ್ತೆ ತೊಳ್ಟೋದ್ರು, ಅವರು ಮಾಡಿದವರು ಎತ್ತೆ ತೊಳ್ಟೋದ್ರು. ಆ ಇದು ಸಾಲದಕ್ಕೆ ಈ ಪುರಾತತ್ವ ಇಲಾಖೆಯವರು ಇದ್ದಿದ್ದು ಒಂದು ನಯಾ ಪೈಸದ್ದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇಂಥವು ಅವ್ರಿಗೆ ಎಷ್ಟವ. ಆಮೇಲೆ ಎಕ್ಸ್ಕವೇಷನ್ ಮಾಡ್ತೀವಿ ಅಂತ ಹೇಳಿರು. ಹೋದ ಯಾವ 2020ನೇ ಜನವರಿ ಒಳಗೆ ಮಾಡ್ತೀವಿ ಅಂತಂದರು. ಎಕ್ಸ್ಕವೇಷನ್ನು ಇಲ್ಲ, ಏನೂ ಇಲ್ಲ. ಏನು ಇಲ್ಲಿ ಏನೂ ನಡೆಯಲ್ಲ, ಇರೋದು ಐತೆ ನೋಡ್ಕೇಳ್ರಿ, ಇರೋ ತನಕ ನೋಡ್ರಿ. ಆಮೇಲೆ ಈಗ ನಾವು ಅಷ್ಟೇ ಹೊರಟತೀವಲ್ಲ, ಇರೋ ತನಕ ಚೆನ್ನಾಗಿರ್ಕೊಳ್ರಿ ಅಂತ ಆಸ್ಪತ್ರೆ ಡಾಕ್ಟ್ರ್ ಹೇಳ್ದಂಗೆ ನಾವು ಹೇಳ್ಬಿಟ್ಟು ಅಂತ ಕಳಿಸೋದು ಅಷ್ಟೇ.
ವೀಕ್ಷಕ ಪ್ರಭುಗಳೇ, ತುಂಬ ಸೊಗಸಾದ ಮಾತನ್ನ ವೆಂಕಟೇಶಣ್ಣನವರಿಂದ ಕೇಳ್ದೋ. ಇವ್ರು ಹೇಳ್ದಂಗೆ ದಯವಿಟ್ಟು ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸ್ಕೊಳ್ಳಿ. ನೋಡಿ, ಈಗಿನ ಸ್ಟೋನು, ಈಗಿನ ಕಲ್ಲುಗಳು ಆ ರೀತಿ ಶಿಲ್ಪಿಯ ಕೆತ್ತನೆಗಳು, ಆ ರೀತಿಯ ಶಿಲ್ಪ ಕಲೆಗಳು ಸಿಗ್ತಾ ಇಲ್ಲ ನಮಗೆ. ಇರೋದನ್ನು ನಾವು ಉಳಿಸ್ಕೊಂಡು ಹೋಗಬೇಕು ಅಂತ ನಮ್ಮ ವೆಂಕಟೇಶಣ್ಣವ್ರು ಹೇಳ್ತಾ ಇದ್ದಾರೆ. ನಮ್ಮ ಚಾನಲಿನ ಉದ್ದೇಶನೂ ಕೂಡ ಅದೇ, ನಮ್ಮ ಚಾನಲ್ನ ಉದ್ದೇಶ ಕೂಡ ಅದೇ ಆಗಿದೆ. ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸೋಣ. ಎಲ್ಲೆಲ್ಲೋ ಹೋಗಿ ನೀವು ರಜಾಗಳು ಬಂದಾಗ ಮಕ್ಕಳಿಗೆ ರಜಾದ ದಿನಗಳಲ್ಲಿ ಯಾವುದೋ ರೆಸಾರ್ಟು, ಪಬ್ಬು, ಕ್ಲಬ್ಬು ಅಂತ ಎಂಜಾಯ್ ಮಾಡ್ತೀರಾ. ಬನ್ನಿ, ಇಂಥ ಗ್ರಾಮಗಳಿಗೆ ಬಂದು ಹಳೆ ಇತಿಹಾಸದ ಬಗ್ಗೆ, ಪ್ರಾಚೀನದ ಪುರಾತತ್ವದ ಬಗ್ಗೆ ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ. ದಯವಿಟ್ಟು ಇಂಥ ಗ್ರಾಮಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇದು ನೆಲಮಂಗಲ ತಾಲೂಕಿನ ಮಣೆ ಗ್ರಾಮ, ಮಣ್ಣೆ ಗ್ರಾಮ ದಾವಸ್ಪೇಟೆ ಬಳಿ ಇದೆ.
ಮಣ್ಣೆ.
ದಾವಸ್ಪೇಟೆ ಇಂದ ಎಷ್ಟು ಕಿಲೋಮೀಟರ್ ಅಂತ ನಮ್ಮ ವೆಂಕಟೇಶ್ ತಿಳಿಸ್ಕೊಡ್ತಾರೆ.
ಸುಮಾರು ಒಂದು 7 ಕಿಲೋಮೀಟರ್ ಆಗುತ್ತೆ. ದಾಬಸ್ಪೇಟೆಯಿಂದ 7 ಕಿಲೋಮೀಟರ್ ಅಂತರ ಉಳ್ತಕ್ಕಂಥ ಮಣ್ಣೆ ಗ್ರಾಮ. ತ್ಯಾಮಗೊಂಡ್ಲು ಹೋಬಳಿಗೆ ಸೇರ್ಕೊಳ್ಳುತ್ತೆ. ನೆಲಮಂಗಲದಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ.
25 ಕಿಲೋಮೀಟರ್. ವೆಂಕಟೇಶಣ್ಣವರೇ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಸರಿ.
ಲಾಸ್ಟು ನಮ್ಮ ಜನಗಳಿಗೆ, ರೈತರಿಗೆ ಏನು ಹೇಳೋದಕ್ಕೆ ಇಷ್ಟ? ಇದ್ರ ಬಗ್ಗೆ ನಮಗೆ ನಮ್ಮ ಜನಗಳಿಗೆ ಏನು ಮಾಹಿತಿ ಕೊಡ್ತೀರಾ?
ಸರ್, ಜನಗಳಿಗೆ ಏನು ಮೂಲತಃವಾಗಿ ಒಂದು ಮಾಹಿತಿ ಇಲ್ಲಿ ಅಲ್ಲಿ ಇರ್ತಕ್ಕಂಥ ಒಂದು ಇತಿಹಾಸವನ್ನು ಅವ್ರು ಬಿಟ್ಟೋಗಿದ್ದಾರೆ. ನಾವು ಉಳಿಸ್ಕೊಳೋದಕ್ಕೆ ಪರಿಪೂರ್ಣವಾದಂಥ ಶ್ರಮ ಮತ್ತು ಪ್ರಯತ್ನವನ್ನು ಪಡಬೇಕು ನಾವು. ಹಾಗಾಗಿ ಅದನ್ನು ನೋಡೋಕೆ ಹೋಗ್ತಕ್ಕಂಥವ್ರು ಆ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಬೇಕು ಮೂಲ ಫಸ್ಟ್ ಮೊದಲನೆಯದಾಗಿ. ಎರಡನೇದಾಗಿ ಒಂದು ಕಲ್ಲು ತೊಗೊಳೋದು, ಹಿಂಗೆ ಒಡೆಯೋದು, ಆ ಕೆತ್ತನೆಯನ್ನು ಅಥವಾ ಕಲೆಯನ್ನು ಹಾಳು ಮಾಡೋದು, ಈ ವ್ಯವಸ್ಥೆ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿದ್ರ ಸಂತೋಷ ಪಡಬೇಕು, ಇಲ್ಲ ಇದು ಬರಬೇಕು. ಈ ಒಂದು ಅದನ್ನು ಹಾಳು ಮಾಡದೇ ರೀತಿಯಲ್ಲಿ ಸುರಕ್ಷಿತವಾಗಿ ಕಾಪಾಡ್ಕೊಳಕ್ಕಾದ್ರೂ ಪ್ರಯತ್ನಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ಸತಿ ಮಗದೊಮ್ಮೆ ನಾನು ಎಲ್ಲರ ಹತ್ರ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು, ಹಾಳು ಮಾಡೋಕ್ಕೆ ಯತ್ನಿಸಬಾರ್ದು.
ಇಲ್ಲಿಯವರೆಗೂ ಗಂಗರ ರಾಜಧಾನಿಯಾದಂಥ ಇಂದಿನ ಮಾನ್ಯಪುರ, ಈಗಿನ ಮಣೆ, ಈ ಗ್ರಾಮದ ಇತಿಹಾಸದ ಚರಿತ್ರೆಗಳನ್ನು ವೆಂಕಟೇಶ್ ಅವರಿಂದ ತಿಳಿದುಕೊಂಡ್ರೆ. ಇಲ್ಲಿರುವಂಥ ಹೈಸ್ಕೂಲಿನ ಭಾಗದಲ್ಲಿರುವಂಥ ಕೆಲವೊಂದು ಶಿಲಾಶಾಸನಗಳು, ಕೆಲವೊಂದು ಮೂರ್ತಿ ಮತ್ತು ವೀರಗಲ್ಲುಗಳನ್ನು ಕೂಡ ನೋಡಿದರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಪ್ರಾಚೀನ ಕಾಲದ ಪುರಾತತ್ವವನ್ನು ಉಳಿಸೋಣ, ಜಾನಪದ ಕಲೆಯ ಸಾಧನೆಯ ಸಾಧಕರನ್ನು ಬೆಳೆಸೋಣ, ಅನ್ನ ಕೊಡುವ ರೈತರನ್ನು, ದೇಶ ಕಾಯುವ ಯೋಧರನ್ನು ಗೌರವಿಸೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಗಂಗರ ಆಳ್ವಿಕೆಯಿಂದ ಹಿಡಿದು kempegowda ರ ಆಳ್ವಿಕೆಯವರೆಗೂ ಮಾಗಡಿ ಚರಿತ್ರೆಯ ಬಗ್ಗೆ, ಮಾಗಡಿಯ ಇತಿಹಾಸದ ಬಗ್ಗೆ ಮತ್ತು ಇಬ್ಳುಕಳ್ಳಿ ಪ್ರಾಂತ್ಯ ಯಾವ ರೀತಿ ರಚನೆ ಆಯಿತು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಮುಂದಿನ ವಿಡಿಯೋನ ನೋಡಲು ಮರೆಯದಿರಿ.